ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸನ್ ಡೈರೆಕ್ಟ್ನವರು ಈ ಹಿಂದೆ ಹಲವಾರು ಪ್ಯಾಕೇಜ್ಗಳನ್ನು ಕೊಟ್ಟಿದ್ದಾರೆ. ನೆಟ್ವರ್ಕ್ ಚಾರ್ಜ್ನ ರಿಮೂವ್ ಮಾಡಿ ಉಚಿತವಾಗಿ ಚಾನಲ್ಗಳನ್ನು ಕೊಟ್ಟಿದ್ದಾರೆ. ಈ ಎಲ್ಲ ವಿಡಿಯೋಗಳನ್ನು ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನೋಡಿರ್ಬೋದು. ಸಪೋಸ್ ನೀವು ನೋಡಿಲ್ಲ ಅಂದ್ರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ, ನೀವು ಅಲ್ಲಿ ಚೆಕ್ ಮಾಡಬಹುದು. ಈಗ ಹೊಸದಾಗಿ ಜೋಡಿ ಪ್ಯಾಕ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಬನ್ನಿ ಅದರ ಬಗ್ಗೆ ತಿಳಿಯೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋಗಳನ್ನು ನೋಡ್ಬೋದು. ಸನ್ ಡೈರೆಕ್ಟ್ನವರು ಕಸ್ಟಮರ್ಸ್ಗೆ ಹೊಸ ಹೊಸ ಪ್ಲಾನ್ಗಳನ್ನು ಕೊಡ್ತಾನೆ ಇದ್ದಾರೆ. ಹಾಗೂ ಇವರೇ ಮೊಟ್ಟ ಮೊದಲ ಬಾರಿಗೆ ಲಾಂಗ್ ಡ್ಯೂರೇಷನ್ ಪ್ಲಾನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಅದಾದ ನಂತರ ಡಿ ಟು ಎಚ್ ನವರು, ಟಾಟಾ ಸ್ಕೈನವರು ಮತ್ತೆ ಡಿಶ್ ಟಿವಿ ಅವರು ಲಾಂಗ್ ಡ್ಯೂರೇಷನ್ ಪ್ಲಾನ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಈಗ ಇದೇ ಸನ್ ಡೈರೆಕ್ಟ್ನವರು ಹೊಸದಾಗಿ ಜೋಡಿ ಪ್ಲಾನ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅದನ್ನ ನೀವಿಲ್ಲಿ ನೋಡಬಹುದು. ಒಟ್ಟು ಇದರಲ್ಲಿ N C F two pack ನೊಂದಿಗೆ ಇನ್ನು ಎಂಟು ಜೋಡಿ ಪ್ಯಾಕ್ಗಳು ಸಿಗ್ತಾ ಇದಾವೆ. ಇದರಲ್ಲಿ N C F two pack ಗೆ ಒಂಬತ್ತು ರೂಪಾಯಿ ಆಗುತ್ತೆ. ಹಾಗೂ ಇಂಗ್ಲಿಷ್ ಜೋಡಿ ಪ್ಯಾಕ್ಗೆ ನೂರ ಒಂದು ರೂಪಾಯಿ, ಹಾಗೇನೆ ಹಿಂದಿ ಜೋಡಿ ಪ್ಯಾಕ್ಗೆ ಎಂಬತ್ಮೂರು ರೂಪಾಯಿ, ಹಿಂದಿ ಮೂವಿ ಪ್ಯಾಕ್ಗೆ ನಲವತ್ತಾರು ರೂಪಾಯಿ ಆಗುತ್ತೆ. ಕನ್ನಡ ಜೋಡಿ ಪ್ಯಾಕ್ ಇದಕ್ಕೆ ಐವತ್ತು ರೂಪಾಯಿ ಆಗುತ್ತೆ. ಮತ್ತೆ ಮಲಯಾಳಂ ಜೋಡಿ ಪ್ಯಾಕ್ಗೆ ಮೂವತ್ತೆಂಟು ರೂಪಾಯಿ ಆಗುತ್ತೆ. ಇನ್ನು ಒಡಿಯಾ ಜೋಡಿ ಪ್ಯಾಕ್ಗೆ ಮೂವತ್ಮೂರು ರೂಪಾಯಿ ಆಗುತ್ತೆ. ಮತ್ತೆ ತಮಿಳ್ ಜೋಡಿ ಪ್ಯಾಕ್ಗೆ ನಲವತ್ತೆರಡು ರೂಪಾಯಿ ಆಗುತ್ತೆ. ಹಾಗೇನೆ ಕಡೆಯದಾಗಿ ತೆಲುಗು ಜೋಡಿ ಪ್ಯಾಕ್ಗೆ ಐವತ್ತೊಂಬತ್ತು ರೂಪಾಯಿ ಆಗುತ್ತೆ. ಈ ಎಲ್ಲಾ ಪ್ರೈಸ್ಗಳು ಒಂದು ತಿಂಗಳಿಗೆ ಮಾತ್ರ. ಹಾಗೂ ಇದರಲ್ಲಿ ಎಕ್ಸ್ಟ್ರಾ ಟ್ಯಾಕ್ಸ್ ಅನ್ನ ಪೇ ಮಾಡಬೇಕಾಗತ್ತೆ. ಇದರಲ್ಲಿ ತುಂಬಾ ಲೋಯೆಸ್ಟ್ ಪ್ರೈಸ್ ಅಂತ ಅಂದ್ರೆ ಮೂವತ್ಮೂರು ರೂಪಾಯಿದು, ಅದು ಒಡಿಯಾ ಜೋಡಿ ಪ್ಯಾಕ್. ಹಾಗೇನೆ ಹೈಯೆಸ್ಟ್ ಪ್ರೈಸ್ ಅಂತಂದ್ರೆ ನೂರ ಒಂದು ರೂಪಾಯಿದು, ಅದು ಇಂಗ್ಲಿಷ್ ಜೋಡಿ ಪ್ಯಾಕ್. ಹಾಗಿದ್ರೆ ಈ ಜೋಡಿ ಪ್ಯಾಕ್ಗಳು ಟ್ರಾಯ್ ನಿಯಮ ಬರೋದಕ್ಕೂ ಮುಂಚೆನೆ ಇದ್ವು. ಆದ್ರೆ ಟ್ರಾಯ್ ನಿಯಮ ಬಂದ ನಂತರ ಸ್ವಲ್ಪ ಚೇಂಜ್ ಆಗಿದೆ. ಹಾಗಿದ್ರೆ ಯಾವ್ಯಾವ ಚಾನೆಲ್ಗಳಿದಾವೆ ಅಂತ ನೀವು ಇಲ್ಲಿ ನೋಡ್ಬೋದು. ಎನ್ ಸಿ ಎಫ್ ಟೂ ನಲ್ಲಿ ಒಂಬತ್ತು ಚಾನೆಲ್ಗಳಿದಾವೆ. ಒಂಬತ್ತು ರೂಪಾಯಿಗೆ ಇದು ಸಿಗ್ತಾ ಇದೆ. ಇದರಲ್ಲಿರೋ ಚಾನೆಲ್ಗಳನ್ನ ನೀವಿಲ್ಲಿ ನೋಡ್ಬೋದು. ಇದಾದ್ಮೇಲೆ ಇಂಗ್ಲಿಷ್ ಜೋಡಿ ಪ್ಯಾಕ್ ನ ಕ್ಲಿಕ್ ಮಾಡಿದಾಗ ಹದಿನೈದು ಚಾನೆಲ್ಗಳಿದಾವೆ. ಅದರಲ್ಲಿ Set Pix, Star Movie, Star World, Zee Cafe, Fox Life, Sony B B C Earth ಹಾಗೂ ಏಳು ಸ್ಪೋರ್ಟ್ಸ್ ಚಾನೆಲ್ಗಳನ್ನ ನೀವಿಲ್ಲಿ ನೋಡಬಹುದು. ಇದಾದ್ಮೇಲೆ ಹಿಂದಿ ಜೋಡಿ ಪ್ಯಾಕ್ ಒಟ್ಟು ಹನ್ನೊಂದು ಚಾನೆಲ್ಗಳಿದಾವೆ. ಇದರಲ್ಲಿರೋ ಚಾನೆಲ್ಗಳನ್ನ ನೀವಿಲ್ಲಿ ನೋಡಬಹುದು. ಹಾಗೇನೆ ಹಿಂದಿ ಮೂವಿ ಪ್ಯಾಕ್ ಒಟ್ಟು ಹದಿನೈದು ಚಾನೆಲ್ಗಳಿದಾವೆ. ಈ ಎಲ್ಲಾ ಹದಿನೈದು ಚಾನೆಲ್ಗಳಲ್ಲಿ ಸೌತ್ ಇಂಡಿಯಾದ ಡಬ್ ಮೂವೀಸ್ ಗಳೇ ಬರ್ತಾ ಇದಾವೆ. ಎಂಟರ್ಟೈನ್ಮೆಂಟ್ ಬೇಕು ಅನ್ನೋರಿಗೆ ಇದೇ ಬೆಸ್ಟ್. ಇದಾದ್ಮೇಲೆ ಕನ್ನಡ ಜೋಡಿ ಪ್ಯಾಕ್, ಇದರಲ್ಲಿ ಒಟ್ಟು ಒಂಬತ್ತು ಚಾನೆಲ್ಗಳಿದಾವೆ. ಅದರಲ್ಲೂ ಮುಖ್ಯವಾಗಿ ಕಲರ್ಸ್ ಕನ್ನಡ, ಸ್ಟಾರ್ ಸುವರ್ಣ, ಜೀ ಕನ್ನಡನ ನೀವಿಲ್ಲಿ ನೋಡ್ಬೋದು. ಹಾಗೇನೆ ಒಂದು ಕಿಡ್ಸ್ ಚಾನೆಲ್ ಕೂಡ ಇದರಲ್ಲಿ ಇದೆ. ಇದಾದ್ಮೇಲೆ ಮಲಯಾಳಂ ಜೋಡಿ ಪ್ಯಾಕ್, ಇದರಲ್ಲಿ ಏಳು ಚಾನೆಲ್ಗಳಿದಾವೆ. ಅದರಲ್ಲಿರೋ ಚಾನೆಲ್ಗಳನ್ನ ನೀವಿಲ್ಲಿ ನೋಡ್ಬೋದು. ಇದಾದ ನಂತರ ಒಡಿಯಾ ಜೋಡಿ ಪ್ಯಾಕ್, ಇದರಲ್ಲಿ ಎಂಟು ಚಾನೆಲ್ಗಳಿದಾವೆ. ಇದೇ ಅತ್ಯಂತ ಕಡಿಮೆ ಬೆಲೆಯ ಪ್ಯಾಕೇಜ್. ನಂತರ ತಮಿಳು ಜೋಡಿ ಪ್ಯಾಕ್, ಇದರಲ್ಲಿ ಹದಿಮೂರು ಚಾನೆಲ್ಗಳಿದಾವೆ. ಯಾವ್ಯಾವ ಚಾನೆಲ್ಗಳಿದಾವೆ ಅನ್ನೋದನ್ನ ನೀವು ಇಲ್ಲಿ ನೋಡ್ಬೋದು. ಇದಾದ ನಂತರ ತೆಲುಗು ಜೋಡಿ ಪ್ಯಾಕ್, ಇದರಲ್ಲಿ ಒಟ್ಟು ಹದಿನೈದು ಚಾನೆಲ್ಗಳಿದಾವೆ. ಯಾವ್ಯಾವ ಚಾನೆಲ್ಗಳಿದಾವೆ ಅನ್ನೋದನ್ನ ನೀವಿಲ್ಲಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಸನ್ ಡೈರೆಕ್ಟ್ನವರ ಈ ಜೋಡಿ ಪ್ಯಾಕ್ಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದ್.